ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಶೇರ್ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಭಾಳ ಮಹತ್ವದ ಸುದ್ದಿ, ಇದನ್ನು ಐತಿಹಾಸಿಕ ಅಂತ ಅನ್ಬೋದೇನೋ. ಸಂಸತ್ ಸದಸ್ಯರೊಬ್ಬರು, ಕರ್ನಾಟಕದವರು, ಮಾಜಿಯಾದವರು ಈಗ ಜೀವಾವಧಿ ಶಿಕ್ಷೆಗೆ ಭಾಜನರಾಗಿದ್ದಾರೆ. ಅವರು ತಮ್ಮ ಇಡೀ ಜೀವನವನ್ನು ಜೈಲಿನಲ್ಲಿ ಕಳೆಯಬೇಕಾಗಿದೆ. ಅವರು ದೇವೇಗೌಡರ ಕುಟುಂಬದ ಕುಡಿ. ಒಂದು ಕಾಲದಲ್ಲಿ ದೇವೇಗೌಡರ ಜೊತೆ ಕೈ ಹಿಡಿದು ಹೆಜ್ಜೆ ಹಾಕಿ ರಾಜಕಾರಣವನ್ನು ಪ್ರಾರಂಭ ಮಾಡಿದರು. ತಮ್ಮ ಹಾಸನದ ಕ್ಷೇತ್ರವನ್ನು ತಮ್ಮ ಮೊಮ್ಮಗನಿಗೆ ದೇವೇಗೌಡರು ಬಿಟ್ಟುಕೊಟ್ಟಿದ್ದರು. ಇದಾದ ಮೇಲೆ BJP ಮತ್ತು JDS ನಡುವೆ ಹೊಂದಾಣಿಕೆಯಾದ ಸಂದರ್ಭದಲ್ಲಿ ಈ ವ್ಯಕ್ತಿ ದೇವೇಗೌಡರು ಕುಮಾರಸ್ವಾಮಿ ಜೊತೆ ಇದ್ದರು, ಮೋದಿಯವರ ಪಕ್ಕ ನಿಂತಿದ್ದರು. ಇನ್ನೊಂದು ಚಿತ್ರ, ಚುನಾವಣಾ ಸಂದರ್ಭದಲ್ಲಿ ಮೋದಿಯವರು ಇವರ ಕೈಯನ್ನು ಆಕಾಶದೆತ್ತರಕ್ಕೆ ಎತ್ತಿದರು. ಮೋದಿಯವರು ಎಲ್ಲೇ ಎತ್ತಲಿ ಏನೇ ಎತ್ತಲಿ ಆ ವ್ಯಕ್ತಿ ಚುನಾವಣೆಯಲ್ಲಿ ಬಿದ್ದವರು. ಸೊ ರೇವಣ್ಣನವರ ಪುತ್ರ ಪ್ರಜ್ವಲ್ ರೇವಣ್ಣ. ಸೊ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ತನ್ನ ತೀರ್ಪನ್ನು ಕೊಡ್ತು. ನಿನ್ನೆನೇ ಆ್ಯಕ್ಚುಲಿ ತೀರ್ಪು ಬಂದಿತ್ತು. ಇವತ್ತು ಅವರ ಶಿಕ್ಷೆ ಏನಿದೆ ಅದನ್ನು ಇವತ್ತು ಪ್ರಕಟಿಸಲಾಯಿತು. ಅದರ ಪ್ರಕಾರ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಅದರಂತೆ ಆ ಸಂತ್ರಸ್ತೆ ಹೆಂಗಸೇನಿದ್ದಾಳೆ ಅವರಿಗೆ 11 ಲಕ್ಷ ರೂಪಾಯಿಗಳನ್ನು ಕೊಡುವಂತೆ ಕೂಡ ಸೂಚನೆ ನೀಡಿದೆ. ಈ ತೀರ್ಪಿನ ವಿರುದ್ಧ ಹೈಕೋರ್ಟ್, ಸುಪ್ರೀಂ ಕೋರ್ಟಿಗೆ ಹೋಗುವ ಅವಕಾಶ ಇದೆ, ಹೋಗಿ ಹೋಗ್ತಾರೆ. ಆದರೆ ಈಗ ಜಾರಿ ಮಾಡಿರುವ ಶಿಕ್ಷೆ ಇವತ್ತಿನಿಂದಲೇ ಅದು ಜಾರಿಗೆ ಬರ್ತಾ ಇದೆ. ಪ್ರಜ್ವಲ್ ರೇವಣ್ಣ ಏನಿದೆ ಅವರಿಗೆ ಈ ಒಂದು ಶಿಕ್ಷೆ ಯಾವಾಗ ಡಿಕ್ಲೇರ್ ಆಯಿತು ಆಗ HD ರೇವಣ್ಣನವರು ಹೊಳೆನರಸೀಪುರದ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸಿ ಬೆಂಗಳೂರಿಗೆ ವಾಪಸ್ಸಾಗ್ತಾಯಿದ್ರು. ದೇವೇಗೌಡರು ತಮ್ಮ ಮನೆಯಲ್ಲೇ ಕುಳಿತು ಕಣ್ಣೀರು ಹಾಕ್ತಾ ಇದ್ದರಂತೆ.
ಕುಮಾರಸ್ವಾಮಿ ಕಣ್ಣೀರು ಹಾಕಿದ್ರೋ ಇಲ್ವೋ ಗೊತ್ತಿಲ್ಲ. ಹಾಗೆ ನೋಡಿದರೆ Devegowda ರಾಗಲಿ ಕುಮಾರಸ್ವಾಮಿ ಆಗಲಿ ಕಣ್ಣೀರು ಹಾಕುವುದು ಹೊಸತಲ್ಲ. ಅವರು ಕಣ್ಣೀರು ಹಾಕುವುದಕ್ಕೆ ಒಂದು ಸುದೀರ್ಘವಾದ ಪರಂಪರೆ ಇದೆ. ಅವರು ಹೆಚ್ಚು ಸೂಕ್ಷ್ಮಮತಿಗಳು ಅಥವಾ ಇದು ರಾಜಕೀಯ ನಾಟಕ ಗೊತ್ತಿಲ್ಲ, ಬೇಕಾದಾಗ ಅವರು ಕಣ್ಣೀರು ಹಾಕ್ಬಿಡ್ತಾರೆ, ಹತ್ಬಿಡ್ತಾರೆ, ಸಿಂಪತಿಯನ್ನು ಗಳಿಸ್ತಾರೆ, ಮತ್ತೆ ಎದ್ದು ನಿಲ್ತಾರೆ, ಮತ್ತೆ ತಮ್ಮ ವಿರೋಧಿಗಳ ವಿರುದ್ಧ ಶಸ್ತ್ರಾಸ್ತ್ರಗಳ ಪ್ರಯೋಗ ಮಾಡ್ತಾರೆ. ಇದು Devegowda ರ ಕುಟುಂಬದ ರಾಜಕಾರಣದ ಗುಣಧರ್ಮ. ಈಗಿರುವ ನನ್ನ ಮುಂದಿರುವ ಪ್ರಶ್ನೆ ಏನಿದೆ, ಅವರಿಗೆ ಜೀವಾವಧಿ ಶಿಕ್ಷೆಯಾಗಿದೆ, ಮುಂದೆ ನ್ಯಾಯಾಲಯದಲ್ಲಿ ಪ್ರಶ್ನಿಸ್ತಾರೆ, ಏನಾಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಈ ಕಣ್ಣೀರು ಹಾಕಿದವರು ಮತ್ತು ಕಣ್ಣೀರು ಹಾಕಿದವರು ಮತ್ತು ದೇವಸ್ಥಾನಗಳಲ್ಲಿ ಸತತ ಪೂಜೆ ಮಾಡಿ ಕೈಯಲ್ಲಿ ಲಿಂಬೆ ಹಣ್ಣು ಹಿಡಿದುಕೊಂಡವರು, ಅವರ ಜವಾಬ್ದಾರಿ ಎಷ್ಟು? ಪ್ರಜ್ವಲ್ ರೇವಣ್ಣ ಹೀಗೆ ಆಗಿದ್ದಕ್ಕೆ, ಇಂತಹ ಕೃತ್ಯ ಎಸಗಿದ್ದಕ್ಕೆ ಇವರ ಹೊಣೆಗಾರಿಕೆ ಇಲ್ವಾ ಅನ್ನೋದತ್ತ ನಾವು ನೋಡಬೇಕು. ಯಾಕಂದರೆ ಈ ಪ್ರಕರಣದಲ್ಲಿ ಏನಿದೆ ಅನ್ನೋದಿದೆ, ಆ ವಿವರಗಳನ್ನು ನೋಡಿದರೆ ಒಂದು ಕಡೆ ಸಿಟ್ಟು ಬರುತ್ತೆ, ಒಂದು ಕಡೆ ಬೇಸರ ಆಗುತ್ತೆ, ಒಂದು ಕಡೆ ಈ ರಾಜಕಾರಣಿಗಳ ಮಕ್ಕಳ ದುಷ್ಟತನ ಇದೆಯಲ್ಲ, ಅದು ಅನಾವರಣಗೊಳ್ತಾ ನಮಗೆ ಒಂಥರ ಮುಖ ಎತ್ತುವುದೇ ಬೇಡವೇನೋ, ಮಾತಾಡುವುದೇ ಬೇಡವೇನೋ ಅನಿಸ್ಬಿಡುತ್ತೆ. ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣ ಹಾಗೆ. ಮನೆಯ ಕೆಲಸದ ಹುಡುಗಿ, 55 ವರ್ಷದ ಹೆಂಗಸು, ಆಕೆಯ ಮೇಲೆ ದೌರ್ಜನ್ಯ ಎಸಗಿದ್ದು, ಸತತವಾಗಿ ಅತ್ಯಾಚಾರ ಎಸಗಿದ್ದು. ಅದಾದ ಮೇಲೆ ಆರೋಪ ಏನು ಅಂದರೆ, ಅವ್ರನ್ನ ಒಂದು ರೆಸಾರ್ಟ್ಗೆ ತೆಗೆದುಕೊಂಡು ಹೋಗಿ ಅವ್ರನ್ನ ಇಟ್ಟಿದ್ದು. ಅದರಲ್ಲಿ ರೇವಣ್ಣ ಅವರ ಮೇಲೆ ಮತ್ತು ಅವರ ಶ್ರೀಮತಿ ಭವಾನಿ ಅವರ ಮೇಲೆ ಕೂಡ ಆರೋಪ ಇದೆ. ಅವರಿಗೆ ಬೇಲಲ್ಲಿ ಹೊರಗಡೆ ಬಂದದ್ದು. ಸೊ ಈಗ ನಾನು ಹೇಳೋದು, Devegowda ರು ಏನು ಕಣ್ಣೀರು ಹಾಕಿದ್ದಾರೆ, ಹಾಗಿದ್ದರೆ ಮೊಮ್ಮಗನ ಈ ಕೃತ್ಯಗಳ ಅರಿವು ಅವರಿಗಿರಲಿಲ್ವ? ರೇವಣ್ಣವರಿಗೆ ತಮ್ಮ ಮಗ ಏನು ಮಾಡ್ತಾನೆ ಅನ್ನೋದು ಗೊತ್ತಿರಲಿಲ್ವಾ? ಭವಾನಿ ಅವರಿಗೆ ಏನು ಮಾಡ್ತಾರೆ ಅಂತ ಗೊತ್ತಿರಲಿಲ್ವಾ? ಕುಮಾರಸ್ವಾಮಿ ಅವರಿಗೆ ಯಾವ ಈ ಮಾಹಿತಿ ಬಂದಿದೆ ಅಂತ ಗೊತ್ತಿರಲಿಲ್ವಾ? ಗೊತ್ತಿರಲೇಬೇಕು. ಅವರಿಗೆ ಗೊತ್ತಿರಲಿಲ್ಲ ಅಲ್ಲ ಅಂದರೆ ನಾನು ಒಪ್ಪಲ್ಲ. ಯಾಕೆಂದರೆ Devegowda ರ ಕುಟುಂಬದಲ್ಲಿ ಕುಮಾರಸ್ವಾಮಿ ಮತ್ತು ರೇವಣ್ಣರ ನಡುವೆ ಇರುವ ಭಿನ್ನಾಭಿಪ್ರಾಯ ಇದೆಯಲ್ಲ, ಆ ಕಾರಣಕ್ಕಾಗಿ ಪ್ರಜ್ವಲ್ ಮೇಲೆ ಸದಾ ಒಂದು ಕಣ್ಣು ಇಟ್ಟವರು ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ. ಯಾವುದೋ ಒಂದು ಸಭೆಯ ನಂತರ ನಿಖಿಲ್ ತನ್ನ ಚಿಕ್ಕಪ್ಪ ಕುಮಾರಸ್ವಾಮಿಯವ್ರನ್ನ ಬಾಯಿಗೆ ಬಂದಂಗೆ ಬೈತಾನೆ. ಅದು ಇದ್ದಕ್ಕಿದ್ದ ಹಾಗೆ ಅದು ಯಾರು ಅದನ್ನು ರೆಕಾರ್ಡ್ ಮಾಡ್ತಾರೋ ಗೊತ್ತಿಲ್ಲ, ಅದನ್ನು ಕುಮಾರಸ್ವಾಮಿಯವರಿಗೆ ನಿಖಿಲ್ಗೆ ಕೊಡ್ತಾರೆ. ಆ ಆಡಿಯೋವನ್ನು ನಿಖಿಲ್ ನನಗೆ ಕೇಳಿಸಿದ್ರು. ನೋಡಿ ಸಾರ್, ಇವನು ಹೇಗೆ ಮಾಡ್ತಾನೆ, ನಮ್ಮಪ್ಪನ ಹ್ಯಾಂಗೆ ಬೈತಾನೆ, ಕನಿಷ್ಠ ಚಿಕ್ಕಪ್ಪನ ಮೇಲೆ ಗೌರವ ಇಲ್ಲ ಅಂಥೇಳಿ ನಿಖಿಲ್ ನನಗೆ ತೋರಿಸಿದ್ರು. ಅಂದರೆ ನೀವು ಆ ರೀತಿ ಅವ್ರ ಮೇಲೆ ಸ್ಪೈ ಮಾಡ್ತಾ ಇದ್ದರೆ ಅವರು ಯಾವುದೋ ಮೂಲೆಯಲ್ಲಿ ಎಲ್ಲೋ ಹಳ್ಳಿಯಲ್ಲಿ ಕೂತು ಪ್ರಜ್ವಲ್ ಭಾಷಣ ಮಾಡಿದ ಮಾಹಿತಿ, ಅದರ ಆಡಿಯೋ ಕ್ಲಿಪ್ಪಿಂಗ್ಸ್ಗಳು ಕುಮಾರಸ್ವಾಮಿಗೆ ಮತ್ತು ನಿಖಿಲ್ ಕುಮಾರಸ್ವಾಮಿ ಬರುತ್ತೆ ಅಂತಂದರೆ ಪ್ರಜ್ವಲ್ನ ಈ ಚಟುವಟಿಕೆಯ ಬಗ್ಗೆ ಅವರಿಗೆ ಗೊತ್ತಿರಲಿಲ್ವಾ? ಅದರ ಜೊತೆಗೆ ಅವರ ಮೇಲೆ ದೂರಿದ್ದ ಸಂದರ್ಭದಲ್ಲಿ ಹಾಸನದಲ್ಲಿದ್ದಂತಹ ಎಂಪಿಗಳ ನಿವಾಸ, ಅದು ಆ್ಯಕ್ಚುಲಿ ಮೊದಲು Devegowda ರ ನಿವಾಸ, Devegowda ರು MP ಆದಾಗ ಆಗಿತ್ತು, ಸರ್ಕಾರಿ ಬಂಗಲೆ. ಅದರ ನಂತರ ಪ್ರಜ್ವಲ್ ಅವರು ಆ ಬಂಗಲೆ ಇದ್ದರು. ಅಲ್ಲೂ ಕೂಡ ಈ ರೀತಿ ಮಹಿಳೆಯರ ಮೇಲೆ ಅವರು ದೌರ್ಜನ್ಯ ನಡೆಸಿದ್ದು, ತೋಟದ ಮನೆಯಲ್ಲಿ ದೌರ್ಜನ್ಯ ನಡೆಸಿದ್ದು, ಸಿಕ್ಕ ಸಿಕ್ಕಲ್ಲಿ ಇಸಿ ನಾಯಿ ಟೈಪ್ ಕಂಡು ಕಂಡವರು ಹಾರದಕ್ಕೆ ಹೋದಂಥ ದುಷ್ಟ ಆತ. ಈ ಚಟುವಟಿಕೆ ಗೊತ್ತಿರಲಿಲ್ವಾ? Not at all, ಗೊತ್ತಿತ್ತು. Devegowda ರಿಗೂ ಗೊತ್ತಿತ್ತು, ಕುಮಾರಸ್ವಾಮಿಗೂ ಗೊತ್ತಿತ್ತು, ರೇವಣ್ಣಗೂ ಗೊತ್ತಿತ್ತು, ಭವಾನಿಗೂ ಗೊತ್ತಿತ್ತು, ನಿಖಿಲ್ಗೂ ಗೊತ್ತಿತ್ತು. ಆದರೆ ಅವ್ರು ಯಾರೂ ಅವನನ್ನು ಎಚ್ಚರಿಸುವ ಕೆಲಸವನ್ನು ಮಾಡಲಿಲ್ಲ. ಹಾಗೆ ಮೊದಲೇ ಇಂಥ ಕೃತ್ಯವನ್ನು ಅವನು ಪ್ರಾರಂಭ ಮಾಡಿದಾಗಲೇ ಎಚ್ಚರಿಸುವ ಕೆಲಸವನ್ನು ಮಾಡಿದ್ದಿದ್ರೆ ಆತ ಇವತ್ತು ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುವ ಸ್ಥಿತಿಗೆ ಹೋಗ್ತಾ ಇರಲಿಲ್ಲ. ಆದರೆ ಇವರು ಎಚ್ಚರಿಸುವ ಕೆಲಸವನ್ನೇ ಮಾಡಲಿಲ್ಲ. ಅವನು ಗೂಳಿಯ ಹಾಗೆ ಬಿಟ್ಟರು. ಅವರ ಕಂಡು ಕಂಡಲ್ಲಿ ನುಗ್ಗೋದಕ್ಕೆ ಪ್ರಾರಂಭ ಮಾಡಿದ. ಸಿಕ್ಕ ಸಿಕ್ಕ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಎಸಗುವ ಹಂತಕ್ಕೆ ಹೋಗ್ಬಿಟ್ಟ. ಇಡೀ ಹಾಸನ ಮಾತ್ರ ಅಲ್ಲ, ಎಲ್ಲರೂ ಮಾತನಾಡ್ತಾ ಸಂದರ್ಭದಲ್ಲಿ ಇವ್ರಿಗೆ ಗೊತ್ತಿರಲಿಲ್ವಾ? ಹಾಗಿದ್ರೆ Devegowda ರು ಸುಮ್ಮನಿದ್ದಿದ್ದು ಯಾಕೆ ಅಂತ ನಾನು ಭಾಳ ಸಂದರ್ಭ ಬರ್ತೇನೆ. Devegowda ರಿಗೆ ಒಂಥರ ಧೃತರಾಷ್ಟ್ರ ಪ್ರೇಮ ಇದೆ. ಅದು ಕೂಡ ಇವನ ಮೇಲೆ ಅವರಿಗಿರುವಂಥ ಪ್ರೀತಿ ಹಾಗೆ ಇರಲಿಲ್ಲ. ಅತಿ ಆಪ್ತ ಆಗಿದ್ದ ಪ್ರಜ್ವಲ್ ರೇವಣ್ಣ. ಆದ್ದರಿಂದ ಅವರು ಕಣ್ಣು ಮುಚ್ಚಿ ಕೂತಿರಬೇಕು. ಮೋಹ ಅನ್ನುವುದು ಹಾಗೆ, ಅದಕ್ಕೆ ಧೃತರಾಷ್ಟ್ರ ಮೋಹ ಅಂತಾರೆ, ಪ್ರೀತಿ ಅಂತಾರೆ. ಅದು ಕಣ್ಣು ಮುಚ್ಚಿಸುತ್ತೆ, ಕಣ್ಣು ತೆರೆಯೋದಕ್ಕೆ ಕೊಡಲ್ಲ. ಸೊ ಹಾಗೆ ಅವರು Devegowda ರು ಆ ಒಂದು ಧೃತರಾಷ್ಟ್ರ ಪ್ರೇಮದಿಂದ, ಮೊಮ್ಮಗನ ಪ್ರೇಮದಿಂದ ಸುಮ್ಮನೆ ಉಳಿದಿರುವಂಥ ಕಾರಣ. What about Kumaraswamy? Kumaraswamy ಇದನ್ನು ರಾಜಕೀಯ ಲಾಭವನ್ನು ಪಡೆದುಕೊಳ್ಳುವ ಯೋಚನೆ ಮಾಡಿದ್ರೆ ಅವರು ಅನುಮಾನ ಬರುತ್ತೆ.
ಯಾಕೆಂದರೆ ಕುಮಾರಸ್ವಾಮಿಗೆ ಯಾವ್ಯಾವ ಪಕ್ಷದವರು ಯಾರ ಮನೆಯಲ್ಲಿ ಏನಾಗುತ್ತೆ ಅನ್ನುವ ಮಾಹಿತಿಯೆಲ್ಲ ತಗೋತಾರೆ. ಕಾಂಗ್ರೆಸ್ ಪಕ್ಷದ ಯಾರ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಯಾವ ಅಡುಗೆ ಮಾಡಿದ್ರು, ಮುದ್ದೆ ಊಟ ಮಾಡಿದ್ರ, ಸೊಪ್ಪು ಸಾರು ಮಾಡಿದ್ರ, ಚಪಾತಿ ಮಾಡಿದ್ರ, ರೊಟ್ಟಿ ಮಾಡಿದ್ರ, ಏನು ಮಾಡಿದ್ರು, ಎಷ್ಟೊತ್ತಿಗೆ ಅವ್ರ ಮನೇಲಿ ಮಲಗಿದ್ರು, ಎಷ್ಟೊತ್ತಿಗೆ ಎದ್ದರು, ಎಲ್ಲವನ್ನ ಕುಮಾರಸ್ವಾಮಿಗಳು ಹೇಳ್ಬಲ್ರು. ಅಷ್ಟು ಮಾಹಿತಿ ಅಂತ ತರಿಸ್ಕೊತಾರೆ. ಹಾಗಿದ್ರೆ ತಮ್ಮ ಅಣ್ಣನ ಮಗನ ಈ ದುಷ್ಟ ಚಟುವಟಿಕೆ ಅವರಿಗೆ ಗೊತ್ತಿರಲಿಲ್ವಾ? ನಾನು ಒಪ್ಪಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೆ ಬರುವ ಜಗತ್ತಿನಲ್ಲಿ ಆಗುವ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸುವಂಥವರು ಕುಮಾರಸ್ವಾಮಿ. ಕರ್ನಾಟಕದಲ್ಲಿ ನೀವು ಕೇಳ್ತಾ ಹೋಗಿ, ಬೇಕಾದರೆ ಈಗ ಅವರು ಕೂಡಿಸಿ ಕೇಳಿ. ಸೊ ಉಪಮುಖ್ಯಮಂತ್ರಿಗಳು ಏನು ಮಾಡ್ತಾರೆ ಕೇಳಿ, ಏನು ಮಾಡಿದ್ರು ಕೇಳಿ, ಹೇಳ್ತಾರೆ. DK Shivakumar ನಿನ್ನೆ ಹಾಗೆ ಮಾಡಿದ್ರು, ಅಲ್ಲಿ ಹೋಗಿದ್ರು, ಇಲ್ಲಿ ಬಂದಿದ್ದರು, ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿದ್ರು, ಇಲ್ಲಿ ಬಂದಿದ್ದರು, ಹಿಂಗೆ ಮಾಡಿದ್ರು, ಹಾಗೆ ಮಾಡಿದ್ರು, ಎಲ್ಲ ಬಿಚ್ಚಿಡ್ತಾರೆ. ಹಾಗಿದ್ದರೆ ಅವರ ಅಣ್ಣನ ಮಗ ಮಾಡಿರುವ ಕೃತ್ಯಗಳು ಅವರಿಗೆ ಗೊತ್ತಿರಲಿಲ್ವಾ? ಸೊ ನನಗನ್ಸುವಾಗ ಗೊತ್ತಿತ್ತು. ಹಾಗಿದ್ರೆ ಗೊತ್ತಿದ್ದರೆ ಯಾಕೆ ಸುಮ್ಮನೆ ಉಳಿದ್ರು ಅವರು? ಯಾಕೆ ಎಚ್ಚರಿಸುವ ಕೆಲಸವನ್ನು ಮಾಡಿಲ್ಲ? ಅಂದರೆ ಅವರ ಕುಟುಂಬದಲ್ಲಿರುವ ಅಧಿಕಾರದ ಬಿಕ್ಕಟ್ಟು ಮತ್ತು ಸಂಘರ್ಷ ಇದೆಯಲ್ಲ, ಅದು ಇದರ ಮೇಲೆ ಪರಿಣಾಮ ಬೀರ್ತಾ? ಪ್ರಶ್ನೆ ತುಂಬ ಸಹಜವಾದದ್ದು. ಸೊ ಆ ಕಾರಣಕ್ಕಾಗಿ ತಮ್ಮ ಮಗನಿಗೆ ಏನು ಪಟ್ಟ ಕಟ್ಟಬೇಕಾಗಿದೆ ನಿಖಿಲ್ ಕುಮಾರಸ್ವಾಮಿಗೆ, ಅವರಿಗೆ ಅಡ್ಡಿಯಾಗ್ತಾ ಇದ್ದವರೇ ಪ್ರಜ್ವಲ್ ರೇವಣ್ಣ. ಆ ಕಾರಣಕ್ಕೆ ಅವನು ತನ್ನಿಂದ ತಾನೇ ಅವಾಯ್ಡ್ ಆಗಿ ಹೊರಟು ಹೋದರೆ ತನ್ನ ಮಗನಿಗೆ ಪಟ್ಟ ಕಟ್ಟುವುದಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ಕುಮಾರಸ್ವಾಮಿ ಯೋಚಿಸಿರ್ಬೋದು. ಆ ಕಾರಣಕ್ಕಾಗಿ ಅವರು ಸೀರಿಯಸ್ ಆಗಿ ತಗೊಂಡಿಲ್ಲ. ಅದರ ಜೊತೆಗೆ ಇದು ಪ್ರಕಟ ಆದಮೇಲೆ ನೋಡಿ, 2024 ಚುನಾವಣೆ ಸಂದರ್ಭದಲ್ಲಿ ಅದನ್ನು ನಾನು ಇತಿಹಾಸ ಹೇಳಕ್ಕೆ ಹೋಗಲ್ಲ, ನಿಮಗೆಲ್ಲ ಗೊತ್ತಿದೆ. ಆ ಸಂದರ್ಭದಲ್ಲಿ the election ಆದಮೇಲೆ ಪ್ರಜ್ವಲ್ ರೇವಣ್ಣ ನಾಪತ್ತೆಯಾದದ್ದು ಎಲ್ಲ ಆದದ್ದು, ಜರ್ಮನಿಯಲ್ಲಿ ಭಾಳ ಕಾಲ ಇದ್ದು ನಂತರ ಅನಿವಾರ್ಯವಾಗಿ ಬಂದು ಇಳಿದಾಗ ಪೊಲೀಸ್ ಇದು ವಿಮಾನ ನಿಲ್ದಾಣ ಅರೆಸ್ಟ್ ಮಾಡಿದ್ದು. ಆಗ ಕುಮಾರಸ್ವಾಮಿ ನೀಡಿದ ಪ್ರತಿಕ್ರಿಯೆ ಏನು ನೆನಪು ಮಾಡಿಕೊಳ್ಳಿ. ಸೊ ಪ್ರಜ್ವಲ್ ರೇವಣ್ಣ ನಮ್ಮ ಕುಟುಂಬದವನಲ್ಲ, ನಾವು ಬೇರೆಯಾಗಿದ್ದೇವೆ, ರೇವಣ್ಣನ ಕುಟುಂಬವೇ ಬೇರೆ, ನಮ್ಮ ಕುಟುಂಬವೇ ಬೇರೆ. ಆದ್ದರಿಂದ ಸೊ ರೇವಣ್ಣನ ಮಗ ಏನು ಮಾಡಿದ್ದಾನೆ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ, ನನಗೆ ಉತ್ತರದಾಯಿತ್ವ ಇಲ್ಲ ಅಂತ ಹೇಳಿದರು. ನನಗೆ ಅಕೌಂಟಬಿಲಿಟಿ ಇಲ್ಲ ಅಂತ. ರಾಜಕಾರಣಿಗಳು ಹಾಗೆ ಇರುತ್ತೆ, ಅವ್ರಿಗೆ ಬೇಕಾದಾಗ ಅವ್ರ ಕುಟುಂಬ ಡಿವೈಡ್ ಆಗಿರುತ್ತೆ, ಬೇಡದಿದ್ದಾಗ ಯಾವಾಗ ಕುಟುಂಬ ಒಂದಾಗಿರುತ್ತೆ. ಅವ್ರು ಯಾವಾಗ ಕುಟುಂಬ ಒಂದಾಗಿರುತ್ತೆ, ಯಾವಾಗ ಡಿವೈಡ್ ಆಗಿರುತ್ತೆ, ಯಾವಾಗ ಒಂದು ಒಟ್ಟು ಕುಟುಂಬ, ಯಾವಾಗ ಇದು ಒಟ್ಟು ಕುಟುಂಬ ಅಲ್ಲ, ಯಾರೂ ಹೇಳೋಕ್ಕಾಗಲ್ಲ. ಆಯಾಯ ಕಾಲಕ್ಕೆ ತಕ್ಕಂತೆ ಅವರು ವೇಷವನ್ನು ಬದಲಿಸ್ತಾ ಹೋಗ್ತಾರೆ ರಾಜಕಾರಣ. ಸೊ ಆದ್ದರಿಂದ ಕುಮಾರಸ್ವಾಮಿಯವರ ಈ ಮಾತನ್ನು ನಾವು ನೇರವಾಗಿ ಸ್ವೀಕಾರ ಮಾಡೋಕ್ಕಾಗಲ್ಲ.
ಸೊ ಅವರು ರಾಜಕೀಯ ಉದ್ದೇಶ ಕೂಡ ಅವರಿಗೆ ಇದ್ದಿರ್ಬೋದು. ಈ ನಡುವೆ ನನಗೆ ಬಹಳ ಸ್ಪಷ್ಟವಾಗಿ ಮತ್ತೆ ಅದೇ ಚಿತ್ರ ಕಾಣುತ್ತೆ. ಸಾಧ್ಯವಾದ್ರೆ ಆ ಚಿತ್ರ ತೋರಿಸ್ತೀನಿ ನಿಮ್ಗೆ ನಾನು. ಅದೇನು ಅಂದರೆ, ಮೋದಿಯವರು ಇವು ಈ ಪ್ರಜ್ವಲ್ ರೇವಣ್ಣ ಕೈ ಹಿಡಿದು ಹಿಂಗೆ ಹಿಂಗೆ ಎತ್ತಿದ್ದು. ಅವ್ರು ಹಿಂಗೆ ಎತ್ತ ಕೈ ಯಾವಾಗ ಬಿಟ್ಟರೋ, ಬಿಟ್ಟ ತಕ್ಷಣ ಪ್ರಜ್ವಲ್ ರೇವಣ್ಣ ಮುಳುಗೋಟ ಬಿದ್ದು. ಎತ್ತಿದ್ದೇ ಎತ್ತಿದ್ದು, ಎತ್ತಿದ್ದೇ ಎತ್ತಿದ್ದು, ಎತ್ತಿದ್ದೇ ಗೆಲ್ಸಿ ಗೆಲ್ಸಿ ಗೆಲ್ಸಿ. ಇದನ್ನು ನಾನು ಹೇಳಿದ್ದು, BJP is in a fix ನಾವು. ಸೊ ಈ ಒಂದು ತೀರ್ಪು ಬಂದ ಮೇಲೆ BJPಗೆ ಇದಕ್ಕೆ ಉತ್ತರ ಕೊಡೋದು ಕಷ್ಟ. ಆದರೆ ಇದನ್ನ ಬೇರೆ ರೀತಿ BJP ನಾಯಕರುಗಳು ಇದನ್ನು ಬೇರೆ ರೀತಿ ಅನಲೈಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ವಕೀಲರು ಆಗಿರುವ BJP ನಾಯಕಿ ಪ್ರಮೀಳಾ ನೇಸರ್ಗಿ ಅವರ ರಿಯಾಕ್ಷನ್ ನೋಡಿದೆ. Everybody should take it seriously. ಅವರು ಈ ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶರನ್ನೇ ಅವರು ಒಂದು ರೀತಿ ಟಾರ್ಗೆಟ್ ಮಾಡದಂತ ಮಾತಾಡ್ತಾರೆ. ಈ ರೀತಿ ತೀರ್ಪು ಬಂದ್ರಿಂದ ಏನಾಗುತ್ತೆ ಅನ್ನೋದು ಹೇಳ್ತಾರೆ. ಇದು ಒಂದು ವಾಹಿನಿಯಲ್ಲಿ ಬಂತು. It was shocking to me. Pramila Nesargi ಅವ್ರ ಬಾಯಲ್ಲಿ ಇದು ಬಂದಿದ್ದು. ಏನು ಹೇಳಿದ್ರು ಅಂದರೆ, ನಾಳೆ ಯಾರ್ದೋ ಮನೇಲಿ ಕೆಲಸದವ್ರು ಇರ್ತಾರೆ ಕಣ್ರಿ, ಕೆಲಸದವ್ರು ಇದ್ದವರು ಯಾವತ್ತೋ ಬೇಜಾರಾಗಿ ಕೆಲಸ ಬಿಟ್ಟು ಹೋಗ್ತಾಳೆ ಹೆಣ್ಮಗಳು. ಆವಾಗ ಅವಳು ಹೇಳ್ತಾಳೆ, ಓ ನಮ್ಮ ಮನೆ ಯಜಮಾನರು ಸೆಕ್ಸುವಲಿ ನನ್ನನ್ನು ಬಳಸ್ಕೊಂಡ್ರು ಅಂತ ಹೇಳ್ತಾರೆ. ಎರಡು ಸಾಕ್ಷಿಯನ್ನು ಸಿದ್ಧ ಮಾಡ್ಕೊಬಿಡ್ತಾಳೆ. ಅವಾಗ ಏನು ಮಾಡೋದು? ಆವಾಗ ಏನು ಕತೆ? ಒಬ್ಬ ಹೆಣ್ಣು ಮಗಳಾಗಿ ಆ ಕಣ್ಣೀರು ಹಾಕುವ ಅವರ ಅಸಹಾಯಕತೆ ನಿಮ್ಗೆ ಅರ್ಥ ಆಗಲ್ಲ ಅಂದರೆ ನೀವು ಮಾಜಿ ಶಾಸಕಿ ಅಂತ ನಿಮ್ಮ ರಿಕಗ್ನೈಸ್ ಮಾಡೋದಕ್ಕೂ ನನಗೆ ಬೇಸರ ಆಗುತ್ತೆ. ಮನೆಯಲ್ಲಿ ಕೆಲಸ ಮಾಡುವ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದರೆ ಆಕೆ ಹೇಗೆ ಪ್ರತಿಭಟನೆ ಮಾಡ್ತಾಳೆ? ಆಕೆಯ ಅಸಹಾಯಕತೆ ನಿಮಗೆ ಅರ್ಥ ಆಗಿದ್ರೆ ಪ್ರಮೀಳಾ ನೇಸರ್ಗಿ ಅವರೇ, ರಾಜಕೀಯ ಕಾರಣಕ್ಕಾಗಿ ನೀವು ಕೊಟ್ಟಂಥ ಈ ಹೇಳಿಕೆ ಇದೆಯಲ್ಲ, ಇದು ಖಂಡನೀಯವಾದದ್ದು. ಆ ಹೆಣ್ಣುಮಗಳ ಪರವಾಗಿ ನೀವು ಇರಬೇಕಾಗಿತ್ತು. ಅದು ಒಬ್ಬಳಲ್ಲ, ಸಾಕಷ್ಟು. ಅದರ ಜೊತೆಗೆ ಡಿಜಿಟಲ್ ಎವಿಡೆನ್ಸ್ಗೆ ಹೊರಗಡೆ ಬಂದಿದೆ. ಯಾರ್ಯಾರ ನಡುವೆ ವಿಕೃತ ಕಾಮಿ ಆತ ಸೆಕ್ಸುವಲ್ ಇದು ಚಟುವಟಿಕೆ ನಡೆಸಬೇಕಾದ್ರೆ ಅದನ್ನು ಶೂಟ್ ಮಾಡಿಸಿ ತಾನೇ ಇಟ್ಕೊಂಡು ಮತ್ತೆ ಮತ್ತೆ ನೋಡ್ತಾ ಹರ್ತಾರಲ್ಲ, ನಾಲಾಯಕ ಅವನು, ಅಯೋಗ್ಯ ಅವನು, ಅವನ್ನ ಡಿಫೆಂಡ್ ಮಾಡ್ತೀರಿ. ನಿಮ್ಗೇನಾದರೂ ನಾಚಿಕೆ ಮರ್ಯಾದೆ ಅನ್ನೋ ಸ್ವಲ್ಪ ಅನ್ನೋದು ಇದೆಯಾ? ಈ BJPಯವರು there in a fix. ಈಗ ಅವ್ರು ಏನಾದರೂ ಮಾಡ್ಬಿಟ್ಟು ಈಗ ಅಲ್ಲ, ಇಂಥ ಕೆಲಸಗಳನ್ನು ಅವ್ರು ಡಿಫೆಂಡ್ ಮಾಡ್ಕೊಳ್ಳೋದಾಗೆ ಶೂರರು ಬಿಡಿ. ಅವರು ಸದನದಲ್ಲಿ ಬ್ಲೂ ಫಿಲ್ಮ್ ನೋಡೋದು ಅಂದರೆ ಇನ್ನೊಂದು ಮಾತಾಡ್ತಾರೆ, ನಂತರ ಸದನಕ್ಕೆ ಕ್ಯಾಮ್ರನೇ ಬರಬಾರ್ದು ಅಂತ ತೀರ್ಮಾನ ತಗೋತಾರೆ ಅಲ್ವಾ? ಇಂಥದ್ರಲ್ಲೇ ಅವರು ಬಿಡು ಶೂರಾದಿ ಶೂರರು ಅವರು. ಈಗ they are trying to ಇದ್ರ ಬಗ್ಗೆ ಪ್ರಮೀಳಾ ನೇಸರ್ಗಿ ಅವ್ರ ಮಾತನ್ನು BJP ರಾಜ್ಯಾಧ್ಯಕ್ಷರು ಸೆಕೆಂಡ್ ಮಾಡ್ತಾರ? ಅವ್ರು ಇದೇ ಮಾತನ್ನು ಹೇಳ್ತಾರ? ಹಿರಿಯ ನಾಯಕರಾದ Yadiyoorappa ನವ್ರು ಹೀಗೆ ಹೇಳ್ತಾರ? ಅಶೋಕ್ ಅವರು ಇದನ್ನೇ ಹೇಳ್ತಾರ? ಅಶ್ವಥ್ ನಾರಾಯಣ ಇದನ್ನೇ ಹೇಳ್ತಾರ? CT PT Kooti ರವಿಗಳು ಇದನ್ನೇ ಹೇಳ್ತಾರ? ಏನು ಬಿಡಿ, ನಾಳೆ ಕಷ್ಟ ಅದು ಏನೋ. ಏನ್ರಿ ಇದು ಮಾತು? ನಾಳೆ ಇದ್ಯಾಲ್ಲೋ ಯಾರ್ದೋ ಮನೇಲಿ ಹೆಣ್ಣು ಕೆಲಸ ಮಾಡೋ ಹೆಣ್ಮಗಳು ಒಂದು ದಿವಸ ಕೆಲಸ ಬಿಟ್ಟವಳು, ಇಷ್ಟು ಈಸಿಯಾಗಿ That is a horrible thing. It shows ರಾಜಕಾರಣಿಗಳು ಎಂಥ ದುಷ್ಟರು, ಅಯೋಗ್ಯರು, ಕ್ರಿಕೆಟ್ಟು, ರಾಜಕೀಯ ಕಾರಣಕ್ಕೆ ಏನು ಬೇಕಾದರೂ ಮಾಡಬಲ್ಲವರು, ಹೇಳಬಲ್ಲವರು, ವರ್ತಿಸಬಲ್ಲವರು ಅನ್ನೋದು ತೋರಿಸ್ಕೊಡುತ್ತೆ. ಇರುವೆ ನೋಡೋಣ ಏನಾಗುತ್ತೆ ಪ್ರಜ್ವಲ್ ಪ್ರಕರಣ ಅಂತ. ಮತ್ತು ಹೈಕೋರ್ಟಿಗೆ ಹೋಗ್ಬೋದು. ಅವ್ರು ಕಣ್ಣೀರು ಹಾಕಿದಂತೆ ಎಲ್ಲಿ ಕೋರ್ಟ್ನಲ್ಲೂ ಕೂಡ. ಸೊ ಕಣ್ಣೀರು ಹಾಕಿದ್ರಲ್ಲ, ಅಷ್ಟು ಜನ ಹೆಣ್ಣುಮಕ್ಕಳು ಕಣ್ಣೀರು ಹಾಕಿಸಿದವನಿಗೆ ನಿನ್ನ ಕಣ್ಣೀರಿಗೂ ಏನು ಬೆಲೆ ಇಲ್ಲ. ನಿನಗೆ ಮನಸ್ಸು, ಹೃದಯ, ಆತ್ಮ ಅಂತಿದ್ರೆ ಇಂಥ ಕೆಲಸವನ್ನು ನೀನು ಮಾಡ್ತಿರಲಿಲ್ಲ ಪ್ರಜ್ವಲ್. ಈಗ ಮಾಡಿ ಜೈಲಿಗೆ ಹೋಗಿ ಜೀವಾವಧಿ ಆಗುತ್ತೆ ಅಂದರೆ ಕಣ್ಣೀರು ಹಾಕಿದ್ರೆ ಏನೂ ಆಗಲ್ಲ. ಅವ್ರ ಲಾಯರು ವಾದ ಕೇಳಿದೆ ನನಗೆ, it was shocking. So ಏನು ಅಂದರೆ, ಈತ ಇನ್ನೂ ಯಂಗ್, ಅವನು ದೇಶ ಸೇವೆ ಮಾಡಬೇಕು, ರಾಜಕಾರಣಿ, ಆದ್ದರಿಂದ ಆತನ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡಬೇಕು. ವಾ ವಾ ವಾ, ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಬಿಟ್ಟರೆ ಅವನು ವಿಕೃತ ಕಾಮಿ, ಇನ್ನು ಎಲ್ಲೆಲ್ಲಿ ಹಾರ ಕತ್ತಕ್ಕೆ ಹೋಗ್ತಾನೆ ಅವನು. ಅದನ್ನು ಅವನು ಒಳಗಿರೋದೇ ಒಳ್ಳೆಯದು. ಇರುವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.